ರಂಜಾನ್ ಹಬ್ಬದ ಪ್ರಯುಕ್ತ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಮುಸ್ಲಿಂ ಬಾಂಧವರು. ಮುಸ್ಲಿಂ ಬಾಂಧವರು ಗುರುವಾರ ಬೆಳಗ್ಗೆ ನಗರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮೂಲಕ ಈದ್ಗಾ ಮೈದಾನಕ್ಕೆ ತೆರಳಿ ವಿಶೇಷವಾಗಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ನಂತರ ಒಬ್ಬರಿಗೊಬ್ಬರು ರಂಜಾನ್ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಇದೇ ವೇಳೆ ಜಾಮಿಯಾ ಮಸೀದಿ ಗುರುಗಳಾದ ನೂರುದ್ದೀನ್ ಮೌಲಾನಾ ಹಾಗೂ ಮೊಹಮ್ಮದ್ ತಾಹಿರ್ ಮೌಲಾನಾ ಸೇರಿ ವಿಶೇಷವಾಗಿ ಬೋಧನೆ ನೀಡಿದರು. ಇನ್ನು ಜಾಮಿಯಾ ಸಲಹಾ ಸಮಿತಿ ಅಧ್ಯಕ್ಷ HS Syed ಮಾತನಾಡಿ, ರಂಜಾನ್ ಹಬ್ಬ ಮುಸ್ಲಿಮರಿಗೆ ಬದುಕಿನ ಅನೇಕ ಪಾಠಗಳನ್ನ ಕಲಿಸಿಕೊಡುತ್ತದೆ. ದೇಹವನ್ನ ಹಸಿವಿಗೆ ಒಳಪಡಿಸಿ ಗೆಲ್ಲುವುದು, ಇದರಿಂದ ಹಸಿವಿಗೆ ಒಳಗಾಗುವ ಬಡವರ ಸಂಕಟಗಳನ್ನ ಅರ್ಥ ಮಾಡಿಕೊಳ್ಳುವುದು, ಉಪವಾಸ ಕೈಗೊಳ್ಳುವುದರ ಮೂಲಕ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು, ಇದರೊಂದಿಗೆ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವುದು, ಕೆಟ್ಟ ವಿಚಾರಗಳನ್ನ ಕೆಟ್ಟ ಕೆಲಸಗಳನ್ನ ಮಾಡದಿರುವುದು, ನಮ್ಮ ಸುತ್ತಲೂ ವಾಸಿಸುತ್ತಿರುವ ಎಲ್ಲರನ್ನ ಸಹೋದರತ್ವದ ಭಾವನೆಯಿಂದ ಕಾಣುವುದು, ಮಾನವೀಯ ಮೌಲ್ಯಗಳನ್ನ ಬದುಕಿನ ಉದ್ದಕ್ಕೂ ಅಳವಡಿಸಿಕೊಂಡು ಸಾಗುವುದು ಇದರ ಪ್ರಧಾನ ತಿರುಳಾಗಿದೆ. ರೋಜಾ ಅನ್ನುವುದು ಒಂದು ಉಪವಾಸವಾಗಿದ್ದು, ಈ ಉಪವಾಸದಿಂದ ಆರೋಗ್ಯ ಮತ್ತು ಸಹಿಷ್ಣುತೆ ಮನೋಭಾವನೆಯನ್ನ ಮೈಗೂಡಿಸಿಕೊಳ್ಳುವುದೇ ರೋಜಾ ಎನ್ನಲಾಗಿದೆ ಎಂದರು. ಇನ್ನು ಈ ವೇಳೆ ಶಾಸಕ ಟಿ ರಘುಮೂರ್ತಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಲಹಾ ಸಮಿತಿ ಸದಸ್ಯರು ಅಲ್ಲಾ ಬಕ್ಷಿ, ಚಮನ್ ಸಾಬ್, ಮಾಜಿ ಹೋರಾಟಗಾರ HS Syed Rasheed, ಮಾಜಿ ಮುತುವಲ್ಲಿ ಕಲೀಮುಲ್ಲಾ, ಆತೀಕ್ ರೆಹಮಾನ್ ಪಾಷಾ, ಮೋಜಿಬುಲ್ ಆತೀಕ್ ರೆಹಮಾನ್ ಪಾಷಾ, SP Zubair, Dadapeer, engineer Raju ಸೇರಿದಂತೆ ಅನೇಕ ಮುಸ್ಲಿಂ ಬಾಂಧವರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
ಎಲ್ಲ ಆತ್ಮೀಯ ಬಂಧುಗಳೇ, ಇಲ್ಲಿ ಒಂದು ವಿಶೇಷವಾದ ಇಡೀ ಪ್ರಪಂಚದಾದ್ಯಂತ ಕೈಗೊಂಡಿರ್ತಕ್ಕಂಥ ಆಚರಿಸ್ತಕ್ಕಂಥ ಈ ರಂಜಾನ್ ಹಬ್ಬದ ಪ್ರಯುಕ್ತ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಈಗಾಗಲೇ ನಿಮ್ಮನ್ನ ಉದ್ದೇಶಿಸಿ ಉಪದೇಶವನ್ನ ನೀಡಿದಂಥ ಧರ್ಮಗುರುಗಳೇ, ಎಲ್ಲ ಚಳ್ಳಕೆರೆಯ ಎಲ್ಲ ಮಸೀದಿಗಳ ಮುತುವಲ್ಲಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ, ಸ್ನೇಹಿತರೇ, ಯುವಕರೇ, ಇವತ್ತು ನಾವು ಪ್ರತಿ ವರ್ಷದಂತೆ ನಾನು 11ನೇ ವರ್ಷದ ನಿಮ್ಮ ರಂಜಾನ್ ಹಬ್ಬದಲ್ಲಿ ನಿಮ್ಮ ಜೊತೆ ನೀವು ಮಾಡೋಂಥ ಪ್ರಾರ್ಥನಾ ಸಭೆಯಲ್ಲಿ ನಾನು ಭಾಗವಹಿಸಿದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಮೊಟ್ಟ ಮೊದಲನೇದಾಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ತಾವೆಲ್ಲರೂ ಕಳೆದ 30 ದಿನಗಳಿಂದ ತಮ್ಮ ಎಲ್ಲ ಶ್ರದ್ಧಾ ಭಕ್ತಿಯಿಂದ ಉಪವಾಸವನ್ನ ಆಚರಣೆ ಮಾಡೋದ್ರ ಮುಖಾಂತರ ಅಲ್ಲನಿಗೆ ತಾವು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ತಾವು ಪ್ರಾರ್ಥನೆಯನ್ನ ಸಲ್ಲಿಸಿದಿರ. ತಮ್ಮ ಎಲ್ಲ ನಾನು ಈ ಸಂದರ್ಭದಲ್ಲಿ ತಮ್ಮ ಎಲ್ಲ ಇಷ್ಟಾರ್ಥಗಳು ತಮ್ಮ ಎಲ್ಲ ಇಷ್ಟಗಳು ಆ ದೇವರಲ್ಲಿ ಏನೆಲ್ಲ ತಾವು ಕಳೆದ 30 ದಿನಗಳಿಂದ ತಾವು ಉಪವಾಸವನ್ನು ಆಚರಣೆ ಮಾಡ್ತಾ ಸ್ಮರಣೆ ಮಾಡ್ತಾ ತಾವು ಕೋರ್ಕೊಂಡಿದ್ರ ಆ ಎಲ್ಲ ಇಷ್ಟಾರ್ಥಗಳು ನೆರವೇರಲಿ. ತಮ್ಮ ಎಲ್ಲ ಕಷ್ಟಗಳು ಬಹುಶಃ ತಾವು ತಮ್ಮ ಸ್ವಾರ್ಥಕ್ಕೆ ತಮ್ಮ ಒಬ್ಬರಿಗೆಲ್ಲ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ, ವಿಶೇಷವಾಗಿ ಮುಸ್ಲಿಂ ಬಾಂಧವರು ಸೇರಿ ಎಲ್ಲ ಜಾತಿ ಜನಾಂಗದಲ್ಲಿರ್ತಕ್ಕಂಥ ಸರ್ವ ಧರ್ಮದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದವ್ರಿಗೂ ಕೂಡ ಒಳಿತನ್ನು ಮಾಡಲಿ ಅಂತ ಹೇಳಿ ತಾವು ಅಲ್ಲಾನಲ್ಲಿ ಏನ್ ಪ್ರಾರ್ಥನೆ ಮಾಡಿದ್ರ ತಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರಲಿ. ಈಗಾಗಲೇ ನಾವು ಕಳೆದ ವರ್ಷ ಬರಗಾಲದಲ್ಲಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಆ ಎಲ್ಲ ಬೇಗ ಮಳೆಯನ್ನ ಬರ್ಸಿ ಒಟ್ಟಾರೆಯಾಗಿ ಎಲ್ಲ ಜಾತಿ ಜನಾಂಗದ ಆ ಕಷ್ಟಗಳನ್ನ ನೀಗಿಸ್ಲಿ ಅಂತ ಹೇಳಿ ಪ್ರಾಣಿ ಪಕ್ಷಿಗಳ ಅವರು ಬಹುಶಃ ಬಹಳಷ್ಟು ಕಡೆ ನೀರಿಲ್ದಲೇ, ಯಾಕಂದ್ರೆ ಬಿರು ಬೇಸಿಗೆ ಬರಗಾಲ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಆಚರಣೆ ಸರ್ವ ಜನಾಂಗಕ್ಕೂ ಇಡೀ ಪ್ರಪಂಚಕ್ಕೆ ಸಲ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೋರ್ತಾ, ನನ್ನನ್ನು ವಿಶೇಷವಾಗಿ ಪ್ರತಿ ವರ್ಷನೂ ಕೂಡ ಅದರಲ್ಲಿ ಭಾಗವಹಿಸ್ತೀವಿ. ರಂಜಾನ್ ಇರ್ಬೋದು, ಬಕ್ರೀದ್ ಇರ್ಬೋದು, ವಿಶೇಷವಾಗಿ ಇದು ಒಂದು ರಂಜಾನ್ ಸಂದರ್ಭ ತಮ್ಮೆಲ್ಲರಿಗೂ ಆ ದೇವರು ಅಲ್ಲ ಆ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅನ್ಸಿ ನನ್ನ ಮಾತನ್ನ ಮುಗಿಸ್ತೀನಿ.